ನಮಸ್ತೆ ಎಲ್ಲರಿಗೂ, ನಾನು ದೇವಕಿ. ಇದು ನಾನು ಕಳೆದ ಬಾರಿ ಕಾವಿಗೆ ಕೂರಿಸಿದ್ನಲ್ಲ, 13 ಮೊಟ್ಟೆ ಇಟ್ಟಿದ್ದೆ. ಅಂದರೆ ನಾನು ಯಾವ ಪ್ರೊಸೀಜರಲ್ಲಿ ಕಾವಿಗೆ ಕೂರಿಸಿದರೆ ಎಲ್ಲ ಮೊಟ್ಟೆನೂ ಒಡೆದು ಮರಿಯಾಗುತ್ತೆ ಅನ್ನೋದನ್ನು ತೋರಿಸಿದ್ದೆ ನಾನು. ಅಂದರೆ ಕೆಲವೊಂದು ನಾವು ಒಂದು ಕ್ರಮದಲ್ಲಿ ಕೂರಿಸಿದರೆ ಎಲ್ಲ ಮೊಟ್ಟೆನೂ ಒಡೆದು ನಮಗೆ ಮರಿ ಸಿಗ್ತದೆ. ಮರಿಗಳನ್ನು ಒಂದು 2-3 ದಿನ ಆದಮೇಲೆ ಈ ಥರ ಸ್ವಲ್ಪ ಬಿಸಿಲಿಗೆ ಹೊರಗಡೆ ಬಿಟ್ಟಾಗ ಹದ್ದುಗಳು ಕಾಗೆಗಳೆಲ್ಲ ಎತ್ಕೊಂಡು ಹೋಗುವಂಥ ಚಾನ್ಸ್ ಇರ್ತದೆ. ಆಗ ಏನು ಗೊತ್ತಾ, ಈ ಥರ ಒಂದು ಶೇಡ್ ನೆಟ್ಟ ಅಥವಾ ಏನಾದರೂ ಒಂದು ಬಟ್ಟೆನ ಏನಾದರೂ ಗಿಡದ ಮೇಲೆ ಹರಡಿ ಅಥವಾ ಒಂದು ಮೇಲ್ಗಡೆ ಕೋಳಿ ಮರಿಗಳು ಕೆಳಗಡೆ ಕಾಣಿಸಬಾರ್ದು ಹದ್ದುಗಳಿಗೆಲ್ಲ, ಆ ಥರ ಮಾಡಿಬಿಟ್ರೆ ಇದು ಚೆನ್ನಾಗಿ ಕೆದಕಿ ಕೊಡ್ತದೆ ಹುಳ ಹುಪ್ಪಟೆ ಎಲ್ಲ. ಆಮೇಲೆ ಬೇಗ ಮರಿಗಳು ಬಿಸಿಲು ಬಿದ್ದರೆ ಚುರುಕಾಗ್ತವೆ. ನಾವು ಕಾವು ಕೂರಿಸುವ ಮೊಟ್ಟೆದು ಆಯ್ಕೆನೂ ಚೆನ್ನಾಗಿರಬೇಕು. ಸ್ವಲ್ಪ ಈ ಥರ ಚೆನ್ನಾಗಿರುವ ಮೊಟ್ಟೆನ ನೋಡಿ ಕೂರಿಸ್ಬೇಕು. ತುಂಬ ಚಿಕ್ಕ ಮೊಟ್ಟೆ ಎಲ್ಲ ಇಟ್ಟರೆ ಮರಿ ಆಗೋದಿಲ್ಲ. ಇದು ನೋಡಿ ಎಷ್ಟು ಚಿಕ್ಕದು ಮೊಟ್ಟೆ ನೋಡಿ. ಈ ಮೊಟ್ಟೆಗಳಿಗೆಲ್ಲ ಹೋಲಿಸಿದರೆ ಇದು ತುಂಬ ಪುಟಾಣಿ ಮೊಟ್ಟೆ. ಇದೆಲ್ಲ ಸಣ್ಣ ಸಣ್ಣ ಕೋಳಿಗಳು ಇಟ್ಟಿರುವಂತಹ ಮೊಟ್ಟೆ. ಇದನ್ನೆಲ್ಲ ಇಟ್ಟರೆ ಮರಿ ಆಗೋದಿಲ್ಲ. ಮತ್ತು ತುಂಬ ಚಿಕ್ಕದು ಇರಬಾರ್ದು ಮೊಟ್ಟೆ, ಅದು ಅಷ್ಟು ಶಕ್ತಿಯಾಗಿರೋದಿಲ್ಲ ಕೋಳಿ. ಮೊಟ್ಟೆ ತುಂಬ ಚಿಕ್ಕದಿದ್ದಷ್ಟು ನೋಡಿ ಮರಿ ಈ ಥರ ಇರ್ತದೆ. ಆದಷ್ಟು ಮೊಟ್ಟೆ ಸ್ವಲ್ಪ ದಪ್ಪಾಗಿ ಇರಬೇಕು ಅಂತ ಮರಿನ ಮೊಟ್ಟೆನ ನಾವು ಕಾವಿಗೆ ಕೂರಿಸ್ಬೇಕು. ಮರಿಗಳು ಹೆಲ್ತಿ ಅಂದರೆ ಒಂದು ಇದು ಒಂದು ವಾರದ ಮರಿ ಇದು ನೋಡಿ, ಇಷ್ಟು ಗಟ್ಟಿಗೆ ಅಂದರೆ ಇಷ್ಟು ಇರಬೇಕು. ಇದು ಹೆಲ್ತಿಯಾಗಿರುವಂತಹ ಮರಿಗಳು. ನಾನು ಆಲ್ರೆಡಿ ಅದೇ ಆವಾಗ ತೋರಿಸಿದ್ನಲ್ಲ, ಆ ಕೋಳಿ ಒಂದ್ಸಲ ಮೊಟ್ಟೆ ಕಾವು ಕೊಟ್ಟು ಇಲ್ಲಿ ಮರಿ ಆಗಿತ್ತು. ಇದು ಈಗ ನಾನು ಅದೇ ಕಾವಿಗೆ ಈ ಕೋಳಿಯನ್ನು ಕೂರಿಸಿದ್ದೀನಿ. ಏನಪ್ಪ ಅಂತಂದರೆ ಇಲ್ಲಿ ಮೇಯ್ನಾಗಿ ಇದು ಬೇವಿನ ಸೊಪ್ಪು ಇದೆಯಲ್ಲ, ನೀಮ್ ಲೀಫ್ ಇದೆ, ಆಮೇಲೆ ಮಜ್ಜಿಗೆ ಹುಲ್ಲು ಲೆಮನ್ ಗ್ರಾಸ್ ಹಾಕಿದ್ದೀನಿ, ಆಮೇಲೆ ಬೂದಿ, ಮರಳು, ಭತ್ತದ ಹುಲ್ಲು ಮತ್ತು ಅರಿಶಿನ ಅಂದರೆ ಮೆಣಸಿನಕಾಯಿ ಒಂದು, ಇದೆಲ್ಲ ಹಾಕಿರೋದ್ರಿಂದ ಕೆಳಗಡೆ ನಾನು DDT powder ಹಾಕಿದ್ದೀನಿ. ಅಂದರೆ ಮೊಟ್ಟೆಗೆ ಮತ್ತು ಕೋಳಿಗೆ ಎಲ್ಲೂ ತಾಗೋದಿಲ್ಲ ಅಂಥ ಜಾಗಕ್ಕೆ ನಾನು DDT powder ಹಾಕಿದ್ದೀನಿ. ಮತ್ತು ಮೇಯ್ನಾಗಿ ಅಂತಂದರೆ ನಮಗೆ ಮೇಯ್ನಾಗಿ ಅಂದರೆ ಇದಕ್ಕೆ ಕೋಳಿ ಏನು ಆಗಬಾರ್ದು, ಕ್ಲೀನಾಗಿರಬೇಕು ಅಂದರೆ ಡೈಲಿ ಕೋಳಿನ ಹೊರಗಡೆ ಒಂದ್ಸಲ ಬಿಡಬೇಕು. ಅದು ನೀರು ಮತ್ತು ಮೇವು ತಿಂದು ಗಲೀಜೆಲ್ಲ ಮಾಡಿ ಮರಳಲ್ಲಿ ಸ್ವಲ್ಪ ಹೊತ್ತು ಆಟ ಆಡಿ ಬರ್ತದೆ, ಅದೊಂದು. ಆಮೇಲೆ ನೋಡಿ, ನಾವು ಕೋಳಿನ ಕಾವಿಗೆ ಕೂರಿಸಿದಾಗ ಮೇಯ್ನಾಗಿ ಈ notix ಪೌಡರು, ನಮ್ಮಲ್ಲಿ ಕೋಳಿ, ನಾಯಿ, ಬೆಕ್ಕು ಇದೆ ಅಂದರೆ ಈ ಪೌಡರು ಇರಲೇಬೇಕು. ಯಾವುದೇ ಕಾರಣಕ್ಕೂ ಹುಳ ಆಗೋದಿಲ್ಲ. ಅಂದರೆ ನಾಯಿಗಳ ಮೇಲೆ ಎಲ್ಲ ಒಂದು ಸಣ್ಣ ಸಣ್ಣ ಹುಳ ಬರ್ತದಲ್ಲ, ಅದು ಆಗೋದಿಲ್ಲ, ಕ್ಲೀನ್ ಆಗಿರ್ತದೆ. ಮತ್ತು ಕೋಳಿಗೆ ಅಂತೂ ಇದು ತುಂಬ ಯೂಸ್ ಆಗುತ್ತೆ. ಇದನ್ನು ನಾವು ಕಾವಿಗೂ ಕೂರಿಸ್ತೀವಲ್ವ ಕೋಳಿನ, ಒಂದು 3-4 ದಿನಕ್ಕೊಂದ್ಸಲ ಈ ಥರ ಸ್ವಲ್ಪ ಈ ಥರ ಮೈಗೆ ಹಾಕಿ ಸುತ್ತ ಈ ಥರ ಎಲ್ಲ ಹಾಕಿ ಬಿಟ್ಟರೆ ಯಾವುದೇ ಕಾರಣಕ್ಕೂ ಕೋಳಿ ಹೆಣ ಆಗೋದೇ ಇಲ್ಲ. ಯಾವುದೇ ಈ notix ಪೌಡರ್ ಇದಂತೂ ತುಂಬ ಮುಖ್ಯ. ನಮಗೆ ಕೋಳಿ ಸಾಕ್ತೀವಿ ಅಂತಂದರೆ ಇದು ನಿಮ್ಮ ಮನೇಲಿ ಇರಲೇಬೇಕು. ಆಮೇಲೆ ಯಾವಾಗಲೂ ನಾವು ಕಾವುಗೆ ಕೂರಿಸಿರುವಂತಹ ಕೋಳಿಗೆ ವಿಶಾಲವಾಗಿರಬೇಕು, ಇಷ್ಟಾದರೂ ಜಾಗ ಇರಬೇಕು, ತುಂಬ ಇಕ್ಕಟ್ಟು ಆಗಿರಬಾರ್ದು. ಮತ್ತು ಅದು ಈ ಥರ ರೌಂಡ್ ಹೊಡಿತಾ ಇರ್ತದೆ, ಈ ಥರ ಮೊಟ್ಟೆಗಳನ್ನು ರೊಟೇಟ್ ಮಾಡುತ್ತದೆ ಕೆಳಗಡೆ. ಈ ಥರ ಮೊಟ್ಟೆನ ರೊಟೇಟ್ ಮಾಡೋದಕ್ಕೆ ಜಾಗ ವಿಶಾಲವಾಗಿರಬೇಕು. ಮತ್ತು ಇಲ್ಲಿ ಗುಂಡಿ ಇರಬೇಕು ನಮಗೆ, ಅದಕ್ಕೆ ಬೆಚ್ಚಗೂ ಇರಬೇಕು. ಇದು ಮೊಟ್ಟೆ ಎಲ್ಲ ಕೆಳಗಡೆ ಗುಂಡಿಯಲ್ಲಿ ಇರಬೇಕು. ಆವಾಗ ಏನಾಗ್ತದೆ ಅಂತಂದರೆ ಅಡಿಯಿಂದ ಬೂದಿ ಇರ್ತದೆ, ಮರಳು ಇರ್ತದೆ, ಮತ್ತು ಭತ್ತದ ಹುಲ್ಲು ಇರ್ತದೆ ಅಲ್ವಾ, ಅದಕ್ಕೆ ಬೆಚ್ಚಗಿರ್ತದೆ ನೋಡಿ. ಈ ಥರ ಒಂದು ಜೋಳಿಲಿ ಹಾಕಿ ಮಲಗಿಸ್ತೀವಿ ನೋಡಿ, ಆ ಥರ ಇರ್ತದೆ. ಮತ್ತು ನಾವು ಕಾವುಗೆ ಎಲ್ಲಿ ಕೂರಿಸ್ತೀವ ಕೋಳಿಯನ್ನು ಅಲ್ಲಿ ಸ್ವಲ್ಪ ಜಾಗೃತಿಯಾಗಿರಬೇಕು, ಹಾವುಗಳೆಲ್ಲ ಬರೋದು ಜಾಸ್ತಿ ಇರ್ತದೆ. ಮತ್ತು ನಾವು ಎಲ್ಲ ಕೋಳಿಗಳನ್ನು ಎಲ್ಲಿ ನಾವು ಗೂಡಿಗೆಲ್ಲ ಬಿಡ್ತೀವ ಆ ಜಾಗದಲ್ಲಿ ಕಾವಿಗೆ ಕೂರಿಸಬಾರ್ದು, ಅದಕ್ಕೆ ಡಿಸ್ಟರ್ಬ್ ಆಗ್ತದೆ. ಯಾಕಂದರೆ ಬೇರೆ ಕೋಳಿಗಳು ಬಂದು ಅದಕ್ಕೆ ಡಿಸ್ಟರ್ಬ್ ಮಾಡಿದ್ರೆ ಅಷ್ಟು ಚೆನ್ನಾಗಿ ಕಾವಿಗೆ ಕೊಟ್ಟು ಮರಿ ಆಗೋದಿಲ್ಲ. ನಿಮಗೆ 100% ಎಲ್ಲ ಮೊಟ್ಟೆನೂ ಒಡೆದು ಮರಿ ಆಗಬೇಕು ಅಂದರೆ ಇಷ್ಟೊಂದು ಮೆಥಡ್ ಮಾಡಿದರೆ ಖಂಡಿತ 100ಕ್ಕೆ 100 ನಮಗೆ ರಿಸಲ್ಟ್ ಸಿಗ್ತದೆ. ಆಮೇಲೆ ಯಾವುದೇ ಕಾರಣಕ್ಕೂ ಈಗ ಮೊಟ್ಟೆ ಒಡಿತದೆ ನೋಡಿ, 21ನೇ ದಿನಕ್ಕೆ 22ನೇ ದಿನಕ್ಕೆ ಸ್ಟಾರ್ಟ್ ಆಗುತ್ತೆ. 2 ದಿನದಲ್ಲಿ ಎಲ್ಲ ಮೊಟ್ಟೆನೂ ಒಡೆದು ಮರಿ ಆಗುತ್ತೆ. ಆ ಟೈಮಲ್ಲಿ ನಾವು ನೋಡ್ಕೋಬೇಕು. ಜಾಸ್ತಿ ಮರಿಗಳಿದ್ದಾಗ ಈ ಮೊಟ್ಟೆ ಸಿಪ್ಪೆ ಇರ್ತದಲ್ಲ, ಅದನ್ನು ತೆಗೆದು ಈ ಸೈಡಲ್ಲಿ ಇಟ್ಕೊಂಡ್ಬಿಡ್ಬೇಕು ಈ ಥರ. ಆಗ ಏನು ಮಾಡುತ್ತೆ, ಕೋಳಿ ಒಂದೊಂದೇ ಸಿಪ್ಪೆನ ತೆಗೆದು ಪುಡಿ ಮಾಡಿ ಪುಡಿ ಮಾಡಿ ಅದು ತಿನ್ನುತ್ತೆ, ಮರಿಗಳಿಗೂ ತಿನ್ನಿಸ್ತದೆ. ಅದನ್ನು ತೆಗೆದು ನಾವು ಎಸಿಬಾರ್ದು. ಆ ಮೊಟ್ಟೆ ಸಿಪ್ಪೆಯಲ್ಲಿ ತುಂಬ ಕ್ಯಾಲ್ಶಿಯಂ ಇರುತ್ತೆ. ಯಾವುದು ಕಾವಿಗೆ ಕೂರಿಸಿದ ಮೊಟ್ಟೆ ಮರಿ ಮಾಡಿದ ನಂತರ ಅದರಲ್ಲಿ ತುಂಬ ಕ್ಯಾಲ್ಶಿಯಂ ಇರ್ತದಂತೆ. ಅದನ್ನು ಪುಡಿ ಮಾಡಿ ನಾವು ಮೇವಿನ ಜೊತೆ ಹಾಕ್ಬೋದು.
ಆಮೇಲೆ ಮರಿ ಇಳಿಸಿದ ದಿನದಿಂದನೇ ನಾವು ಮೇವು ಇಡಬೇಕು, ಮೇವು ಮತ್ತು ನೀರು. ಹಾಗಾಗಿ ನಾನು ಅಕ್ಕಿ ಇದ್ದರೆ ಅಕ್ಕಿನೇ ಪುಡಿ ಮಾಡ್ಕೋಬೋದು, ಇಲ್ಲಾಂದರೆ ರವೆನಾದರೂ ಹಾಕ್ಬೋದು. ನಾನು ಸ್ವಲ್ಪ ಭತ್ತ ಇತ್ತು, ಆ ಭತ್ತನ ಪುಡಿ ಮಾಡಿ ಹಾಕಿದರೆ ಅದರಲ್ಲಿ ಉಮಿ ಇರ್ತದಲ್ಲ, ಅದನ್ನೆಲ್ಲ ಆರಿಸಿ ತಿನ್ನೋದು ಅವಕ್ಕೂ ಅಭ್ಯಾಸ ಆಗುತ್ತೆ, ಮತ್ತು ಅದನ್ನು ಚೆನ್ನಾಗಿರ್ತದೆ ಅನ್ನೋದು ಕಾರಣಕ್ಕೆ ನಾನು ಸ್ವಲ್ಪ ಭತ್ತನ ಮಿಕ್ಸಿಲಿ ನೈಸಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ನೈಸ್ ಅಂದರೆ ಸ್ವಲ್ಪ ತರಿ ತರಿ ರವೆ ರವೆ ಥರ. ಮತ್ತು ನಾನು ಅದ್ರ ಜೊತೆಗೆ ಒಂದು ಸ್ವಲ್ಪ ಕಡಲೆಕಾಯಿ ಬೀಜನೂ ಮತ್ತು ಅವಲಕ್ಕಿ ಅದನ್ನು ಪುಡಿ ಮಾಡಿ ಇಟ್ಕೊಂಡಿರ್ತೀನಿ. ಯಾಕಂದರೆ ಇದು ಮರಿಗೆ ಒಂದು 10 ದಿನ ತನಕ ಈ ಥರ ಕೊಟ್ಟರೆ ಬೇಗ ಮರಿಗಳು ಏನು ಚುರುಕಾಗ್ತವೆ, ಆ ಕಾರಣಕ್ಕೆ.
ಇದನ್ನು ಎರಡು ಮಿಕ್ಸ್ ಮಾಡಿ ಒಂದು ಸ್ವಲ್ಪ ನೀರು ಹಾಕಿ ಒಂದು ಕಾಯಿ ಕರಟದಲ್ಲ, ಅಂದರೆ ತುಂಬ ಎತ್ತರ ಇರಬಾರ್ದು ಪಾತ್ರೆ, ಅಂದರೆ ಮರಿಗಳಿಗೆ ಆರಾಮಾಗಿ ಈಸಿಯಾಗಿ ಅಲ್ಲೇ ತಿನ್ನುವ ಹಾಗೆ ಇರಬೇಕು. ಈ ಥರ ಮಿಕ್ಸ್ ಮಾಡಿ ಈ ಭತ್ತ ಪುಡಿ ಮಾಡಿರೋದು, ಅವಲಕ್ಕಿ, ಕಡಲೆಕಾಯಿ ಬೀಜ ಇವೆಲ್ಲ ಪುಡಿ ಮಾಡಿ ಒಂದು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿಟ್ಟರೆ ಚೆನ್ನಾಗಿ ತಿನ್ಕೊಳ್ಳುತ್ತೆ.
ಯಾವಾಗಲೂ ಅಷ್ಟೇ ಕಾವಿಗೆ ಕೂರಿಸ್ತೀವಿ ಅಂತಂದರೆ ಈ ಮೆಥಡಲ್ಲಿ ಕೂರಿಸಿದ್ರೆ ಬೇವಿನ ಸೊಪ್ಪು, ಲೆಮನ್ ಗ್ರಾಸ್, ಅರಿಶಿನ ಮತ್ತು ಬೂದಿ, ಭತ್ತದ ಹುಲ್ಲು ಮತ್ತು notix ಪೌಡರ್ ಡೈಲಿ ಒಂದು ಅರ್ಧ ಗಂಟೆನಾದರೂ ಬಿಟ್ಟರೆ ಕೋಳಿ ಚೆನ್ನಾಗಿ ಮೇವನ್ನು ತಿನ್ನುತ್ತೆ ಮತ್ತು ಹೆಲ್ದಿಯಾಗಿಯೂ ಇರುತ್ತೆ. ಅದು ಮರಳಲ್ಲಿ ಸ್ವಲ್ಪ ಹೊತ್ತು ಆಟ ಆಡುತ್ತೆ ಆವಾಗ.
ಆಮೇಲೆ ಬೇಸಿಗೆ ಇಷ್ಟು ಬಿಸಿಲು ಇರೋದ್ರಿಂದ ಇವಾಗ ಇಲ್ಲಿ ಯಾವಾಗಲೂ ಮೊಳಕೆ ಬರ್ಸಿದಾದರೂ ಆಗುತ್ತೆ, ಅಥವಾ ರಾಗಿನ ಸ್ವಲ್ಪ ನೀರಲ್ಲಿ ಹಾಕಿ ಈ ಥರ ಇಟ್ಟರೆ ಅದು ನೀರನ್ನು ಕುಡ್ಕೊಳ್ಳುತ್ತೆ, ಆಮೇಲೆ ಮೇವನ್ನು ತಿನ್ಕೊಳ್ಳುತ್ತೆ. ಯಾವಾಗ ನಾವು ಕೋಳಿಗೆ ಮೇವು ಕಡಿಮೆ ಆದರೆ ಕೋಳಿ ಸುಸ್ತಾಗಿ ಅಷ್ಟು ಆ್ಯಕ್ಟಿವ್ ಇರೋದಿಲ್ಲ, ಮತ್ತು ನಿಶಕ್ತಿ ಆದರೆ ಕೆಲವೊಂದು ಸತಿ ಕಾಲೆಲ್ಲ ಮಡ್ಚ್ಕೊಂಡಂಗಾಗಿ ಸಾಯುವಂತಹ ಪರಿಸ್ಥಿತಿ ಇರ್ತದೆ. ಈ ಥರ ಮೇವು ತಿಂದರೆ ನಾವು ಮಾರನೇ ದಿನ ಬಿಟ್ಟರೆ ಹೊರಗಡೆ ಅದೆಲ್ಲ ಗಲೀಜು ಮಾಡಿ ಬರ್ತದೆ. ಇಲ್ಲಿ ನಾನು ನೀರು ಮತ್ತು ಮೇವು ಎರಡನ್ನು ಮಿಕ್ಸ್ ಮಾಡಿ ಈ ಥರ ಒಂದು ಸೈಡಲ್ಲಿ ನೀರೆಲ್ಲ ಚೆಲ್ಲಬಾರ್ದು, ಈ ಥರ ಒಂದು ಗುಂಡಿ ಮಾಡಿ ಈ ಥರ ಇಟ್ಟರೆ ಅದರದ್ದು ತಿನ್ಕೊಂಡು ಕುಡ್ಕೊಂಡು ಇರುತ್ತದೆ, ಮತ್ತು ಇಲ್ಲಿ ಯಾವುದೇ ಡಿಸ್ಟರ್ಬ್ನು ಆಗೋದಿಲ್ಲ ಅದಕ್ಕೆ.
ಸೊ ನನ್ನ ಇವತ್ತಿನ ಈ ವಿಡಿಯೋ ನನಗೆ ಗೊತ್ತಿದ್ದಷ್ಟು ಮಾಹಿತಿಯನ್ನು ನಿಮಗೆ ಕೊಟ್ಟಿದ್ದೇನೆ. ಕೋಳಿನ ಯಾವ ಥರ ನಾವು ಮೊಟ್ಟೆ ಇಟ್ಟರೆ 100% ಆಗಿ ನಮಗೆ ಮರಿ ಮಾಡಬೇಕು ಅಂತ ಅನ್ನೋದನ್ನು. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೆಕ್ಸ್ಟು ನಾನು ಕೋಳಿಗಳನ್ನೆಲ್ಲ ಯಾವ ಥರ ಗೂಡಲ್ಲಿ ಸೇರಿಸ್ತೀನಿ, ಗೂಡು ಯಾವ ಥರ ಇದೆ ಅಂತ ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ವಿಡಿಯೋ ವೀಕ್ಷಿಸಿದ ನಿಮಗೆಲ್ಲರಿಗೂ ಧನ್ಯವಾದಗಳು.